ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಉತ್ತರ ಕರ್ನಾಟಕದ ಕಿರಿಸ್ಗಾಲ್ ಪಲ್ಯ ಮಾಡೋದು ತೋರಿಸ್ತೀನಿ ರೀ. ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿನಿ, ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿನಿ, ಕಿರಿಸ್ಗಾಲ್ ಪಲ್ಯ ತೊಳೆದು ಇಟ್ಕೊಂಡೀನಿ ರೀ. ಗ್ಯಾಸ್ ಹಚ್ತೀನಿ ರೀ. ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಭಾಳ ಇಲ್ರಿ ಪಲ್ಯ, ಒಂದಿಬ್ಬರು ತಿನ್ನುವಷ್ಟು ಅಷ್ಟೇ ಐತ್ರಿ ಅದು. ನಮ್ಗೆ ಅಷ್ಟೇ ಸಾಕಂತೇಳಿ ಅಷ್ಟೇ ಮಾಡ್ಕೊಂಡೀನಿ ರೀ ನಾನು. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಅದಕ್ಕೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಹಾಕಾಕತ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ ಅದು ಹಾಕಾಕತ್ತೀನಿ ರೀ. ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ ರೀ. ಚಲೋ ಆಕತ್ರಿ, ಮಾಡ್ಕೋರಿ ಮನ್ಯಾಗ ಇದನ್ನು. ಜೋಳದ ರೊಟ್ಟಿ ಜೋಡಿ ಅಂತೂ ಮಸ್ತ್ ಆಗತ್ತೆ ರೀ ಇದು. ಹಸಿರು ಪಲ್ಯ ತಿನ್ಬೇಕು ರೀ, ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ನಾವು ಮಾಡೇ ಮಾಡ್ತೀನಿ ರೀ ನಮ್ಮ ಮನ್ಯಾಗ. ನೀವು ಸೊಪ್ಪು ಅಂತಿರ್ಬೋದು ರೀ, ನಾವು ಪಲ್ಯ ಅಂತೀವಿ ಇವಕ್ಕೆ. ನಮ್ಮ ಕಡೆ ಹಿಂಗೆ ಅಂತಾರೆ ರೀ. ಅದಕ್ಕೆ ಪಲ್ಯಕ್ಕೆ ಎಷ್ಟು ಬೇಕು ಅಷ್ಟೇ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಎಣ್ಣೆ ಹಾಕ್ಕೊಂಡೀನಿ ರೀ ನಾನು. ನಿಮ್ಗೆ ಈಟ ಕಾಣಿಸ್ತೈತಿ ಅದು. ಪಲ್ಯನೂ ಸ್ವಲ್ಪ ಐತಿ ನೋಡಿರಿ, ಭಾಳ ಟೇಸ್ಟ್ ಆಕತ್ರಿ ಇದು. ಸ್ವಲ್ಪ ಉಪ್ಪು ಹಾಕೀನಿ ನೋಡಿರಿ. ಹಳ್ಳುಪ್ಪು ಆದ್ರೆ ಅದು ಕರ್ಗುದಿಲ್ಲ ಅಂಥೇಳಿ ನಾ ಸಣ್ಣ ಉಪ್ಪು ಹಾಕೀನಿ ರೀ ಒಂದು ಸ್ವಲ್ಪ. ಯಾಕಂದ್ರೆ ನೀರೆಲ್ಲ ಬಸ್ತಿರ್ತೈತಲ್ಲ, ಲಘುನ ಹಳ್ಳುಪ್ಪು ಕರ್ಗುದಿಲ್ಲ ರೀ ಅದು. ಅದಕ್ಕೆ ನಾನು ಇದನ್ನು ಹಾಕ್ಕೊಂಡೀನಿ ರೀ. ಸ್ವಲ್ಪ ಅಲ್ಲೇ ಬಿತ್ತು ರೀ, ಗ್ಯಾಸ್ ಮೇಲೆ ಬಿದ್ದಿತ್ತು, ತೊಗೊಂಡೀನಿ. ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಮುಚ್ಚಿ ಇಡೋಣ್ರಿ ಇದನ್ನು ಒಂದಿಟ್ಟು. ಭಾಳ ಲಘು ಆಗತ್ತೆ ರೀ ಇದು, ಊಟಕ್ಕೆ ಕುಂತಾಗೂ ಮಾಡ್ಕೋಬೋದು. ನೋಡಿರಿ ಹೆಂಗಾಗೈತೆ ಪಲ್ಯ ನೋಡಿರಿ, ಎಷ್ಟು ಕಾಣಿಸ್ತಲ್ಲ ಏಟಾಗೈತೆ ನೋಡಿರಿ ಅದು ಕರಿಗೆ. ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡಿರಿ ಹೆಂಗೆ ಎಳಿ ಎಳಿ ಬರಾಕತ್ತೈತಿ ಅಲ್ರಿ. ನಾನು ಸ್ವಲ್ಪ ಜೋರು ಇಟ್ಟೀನಿ ರೀ ಗ್ಯಾಸ, ಜೋರಿಟ್ಟು ಸ್ವಲ್ಪ ನೀರು ಅದಿದ್ರೆ ಹೋಕ್ಕತಿ, ಅಟ್ಟಿಸ್ತೈತಿ ಅಂಥೇಳಿ ಹಿಂಗೆ ಎಳಿ ಎಳಿ ಬರ್ಬೇಕು ರೀ. ಅಂದ್ರೆ ಪಲ್ಯ ಟೇಸ್ಟ್ ಆಕತ್ರಿ ತಿನ್ನೋ ಮುಂದೆ. ನೀರಾಗಿ ಮುದ್ದೆಯಾಗಿ ಇದು ಆತಂದ್ರೆ ರುಚಿ ಬರಂಗಿಲ್ಲ ರೀ ತಿನ್ನಾಕದು. ನೋಡಿರಿ ಇದೇ ಥರ ಬರ್ಬೇಕ್ರಿ ಹಿಂಗೆ. ನೋಡಿರಿ ಎಷ್ಟು ಮಸ್ತ್ ಬಂದೈತೆ ನೋಡಿರಿ ಪಲ್ಯ ಅದು. ನೀರಂತೂ ಒಂದು ಸ್ವಲ್ಪ ಇಲ್ರಿ, ಚಟ್ ಚಟ್ ಅನ್ನಕತ್ತೈತ್ರಿ. ಒಂದು ಸ್ವಲ್ಪ ಮಿಕ್ಸ್ ಮಾಡ್ತೀನಿ ರೀ. ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಗ್ಯಾಸ್ ಒಂದು ಸ್ವಲ್ಪ ಸಣ್ಣ ಇಟ್ಟು
ಸಿಂಗಾರ ಸಿರಿಯೇ.
ಗ್ಯಾಸ್ ಮಾಡಾಕತ್ತೀನಿ ರೀ. ನೋಡಿರಿ ಇನ್ನೊಂದು ಸ್ವಲ್ಪ ಮುಚ್ಚಿಡೋಣ್ರಿ. ಮುಚ್ಚಿ ಬಂದ್ ಮಾಡಿಬಿಡೋಣ್ರಿ. ಅಂದ್ರೆ ಅಲ್ಲೇ ಆಳತೈತ್ರಿ ಅದು. ಪಲ್ಯ ರೆಡಿ ಆತ್ರಿ. ಈಗ ಬೌಲ್ಗೆ ಹಾಕ್ತೀನಿ ನೋಡ್ರಿ. ನೋಡ್ರಿ ಏಟಾಗೈತೆ ಅದು. ಅವಾಗ ಎಷ್ಟು ಕಾಣಿಸ್ತಲ್ಲ, ಸ್ವಲ್ಪ ಆಗೈತ್ರಿ. ನಾವು ಇಬ್ಬರು ಅದೀವ್ರಿ, ಸಾಕು ನಮಗೆ ರಗಡ್ ಆಗತ್ತೆ ರೀ. ಇದನ್ನು ಜೋಳದ ರೊಟ್ಟಿ ಜೋಡಿ ತಿನ್ಬೇಕ್ರಿ, ಮಸ್ತ್ ಆಕತ್ರಿ. ಈ ಪಲ್ಯ ನಿಮಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್. ಈ ಪಲ್ಯ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ.